ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುಕೇಶ್ ಶಾನಭಾಗ್. ಗಣೇಶ ಚತುರ್ಥಿ ನಮ್ಮ ದೇಶದಲ್ಲಿ ತುಂಬ ಜನಪ್ರಿಯವಾಗಿರುವ ಮತ್ತು ಅದ್ಧೂರಿಯಿಂದ ಆಚರಿಸಲ್ಪಡುವ ಹಬ್ಬಗಳಲ್ಲಿ ಒಂದಾಗಿದೆ. ಗಣೇಶನು ನಮ್ಮ ಜೀವನದಲ್ಲಿ ಬರುವ ವಿಘ್ನಗಳನ್ನು ನಿವಾರಣೆ ಮಾಡಿ ಸಂತೋಷ, ಯಶಸ್ಸು, ಬುದ್ಧಿವಂತಿಕೆ ಮತ್ತು ಅದೃಷ್ಟವನ್ನು ತರುವಂತಹ ದೇವರಾಗಿದ್ದಾನೆ. ಅದಕ್ಕೋಸ್ಕರ ಯಾವುದೇ ಕೆಲಸವನ್ನು ಮಾಡುವ ಮೊದಲು ವಿಘ್ನ ವಿನಾಶಕನಾದ ಗಣೇಶನಿಗೆ ಪೂಜೆ ಸಲ್ಲಿಸಿ ನಂತರ ಬೇರೆ ದೇವತೆಗಳನ್ನು ಪೂಜಿಸಲಾಗುತ್ತೆ. ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ದಿನ, ಅಂದರೆ ಚತುರ್ಥಿಯ ದಿನ ಈ ಹಬ್ಬವನ್ನು ಆಚರಿಸಲಾಗುತ್ತೆ. ಭಗವಾನ್ ಗಣೇಶನು ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಭಗವಾನ್ ಶಿವ ಮತ್ತು ಪಾರ್ವತೀ ದೇವಿಯ ಮಗನಾಗಿ ಜನಿಸುತ್ತಾನೆ. ಗಣೇಶನ ಜನ್ಮದಿನದ ಸಂಕೇತವಾಗಿ ಗಣೇಶ ಚತುರ್ಥಿ ಹಬ್ಬವನ್ನು ಆಚರಿಸಲಾಗುತ್ತೆ. ಈ ಹಬ್ಬದ ಆಚರಣೆಯು ಚತುರ್ಥಿಯ ದಿನ ಆರಂಭವಾಗುತ್ತೆ ಮತ್ತು ಅನಂತ ಚತುರ್ದಶಿಯ ದಿನ ಮುಕ್ತಾಯವಾಗುತ್ತೆ. ಮಹಾಶಿವನ ಅನುಪಸ್ಥಿತಿಯಲ್ಲಿ ಪಾರ್ವತೀ ದೇವಿಯು ತಾನು ಸ್ನಾನ ಮಾಡಲು ಹೋಗುವ ಸಂದರ್ಭದಲ್ಲಿ ಶ್ರೀಗಂಧದಿಂದ ಗಣೇಶನ ಆಕೃತಿಯನ್ನು ತಯಾರಿಸಿ ಅದಕ್ಕೆ ಜೀವವನ್ನು ತುಂಬುತ್ತಾಳೆ ಮತ್ತು ಗಣೇಶನಿಗೆ ಮನೆಯನ್ನು ಕಾಯಲು ಆಜ್ಞೆ ಮಾಡಿ ತಾನು ಸ್ನಾನ ಮಾಡಲು ಹೋಗುತ್ತಾಳೆ. ಆದರ್ಶ ಮಗನಾದ ಗಣೇಶನು ತನ್ನ ತಾಯಿಯ ಸೂಚನೆಯನ್ನು ಪಾಲಿಸುತ್ತಾನೆ ಮತ್ತು ತಾಯಿಯ ರಕ್ಷಣೆಗಾಗಿ ಯಾರೇ ಬಂದರೂ ಸಹ ಮನೆಯ ಒಳಗೆ ಬಿಡಲಿಲ್ಲ. ಭಗವಾನ್ ಮಹಾಶಿವನು ಮನೆಗೆ ಹಿಂದಿರುಗಿದಾಗ ಗಣೇಶನು ತನ್ನ ತಾಯಿಯ ಆಜ್ಞೆಯಂತೆ ಮಹಾಶಿವನನ್ನು ಮನೆಯೊಳಗೆ ಪ್ರವೇಶಿಸದಂತೆ ವಾಗ್ವಾದ ಮಾಡಿ ತಡೆಯುತ್ತಾನೆ. ಇದರಿಂದ ಕೆರಳಿ ಕೆಂಡವಾದ ಮಹಾಶಿವನು ಕೋಪದಿಂದ ತನ್ನ ತ್ರಿಶೂಲದ ಮೂಲಕ ಗಣೇಶನ ತಲೆಯನ್ನೇ ಕತ್ತರಿಸುತ್ತಾನೆ ಮತ್ತು ದೇಹದಿಂದ ತಲೆಯನ್ನು ಬೇರ್ಪಡಿಸುತ್ತಾನೆ. ಆಗ ಸ್ನಾನವನ್ನು ಮುಗಿಸಿಕೊಂಡು ಬಂದ ಪಾರ್ವತೀ ದೇವಿ ಗಣೇಶನ ತಲೆಯಿಲ್ಲದ ಕಳೇಬರವನ್ನು ನೋಡಿ ದುಃಖವನ್ನು ತಡೆಯದೆ ರೋದಿಸಲು ಪ್ರಾರಂಭಿಸುತ್ತಾಳೆ. ಪಾರ್ವತೀ ದೇವಿ ಕೋಪ ಮತ್ತು ದುಃಖದಿಂದ ಕಾಳಿದೇವಿಯಾಗಿ ಪರಿವರ್ತನೆ ಆಗುತ್ತಾಳೆ ಮತ್ತು ಇಡೀ ಜಗತ್ತನ್ನೇ ನಾಶ ಮಾಡುವುದಾಗಿ ಶಿವನಿಗೆ ಬೆದರಿಕೆ ಹಾಕುತ್ತಾಳೆ. ಆಗ ಶಿವನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಅವನು ಪಾರ್ವತಿ ದೇವಿಯನ್ನು ಸಮಾಧಾನ ಮಾಡಲು ಮತ್ತು ಅವಳ ಕಾಳಿದೇವಿಯ ರೂಪಾಂತರವನ್ನು ಶಾಂತಗೊಳಿಸಲು ತನ್ನ ಗಣಗಳನ್ನು ಕರೆದು ಉತ್ತರ ದಿಕ್ಕಿಗೆ ಯಾರಾದರೂ ತಲೆ ಹಾಕಿ ಮಲಗಿದ್ದರೆ ಅಂಥವರ ತಲೆಯನ್ನು ತಕ್ಷಣವೇ ಕತ್ತರಿಸಿಕೊಂಡು ಬರುವಂತೆ ಆಜ್ಞೆ ಮಾಡುತ್ತಾನೆ.
ಮಹಾಶಿವನ ಗಣಗಳು ಶಿವನ ಅಪ್ಪಣೆಯಂತೆ ಸ್ವಲ್ಪ ಸಮಯದವರೆಗೆ ಉತ್ತರ ದಿಕ್ಕಿನಲ್ಲಿ ಮಲಗಿರುವಂತಹ ವ್ಯಕ್ತಿಗಳನ್ನು ಹುಡುಕುತ್ತಾರೆ. ಆಗ ಅವರಿಗೆ ಉತ್ತರ ದಿಕ್ಕಿನಲ್ಲಿ ತಲೆಯಿಟ್ಟು ಮಲಗಿದ ಒಂದು ಆನೆಯ ಮರಿಯು ಕಾಣಿಸುತ್ತೆ. ಕೂಡಲೇ ಅವರು ಆ ಆನೆಯ ಮರಿಯ ತಲೆಯನ್ನು ಕತ್ತರಿಸಿ ತಂದು ಶಿವನಿಗೆ ನೀಡುತ್ತಾರೆ. ನಂತರ ಮಹಾಶಿವನು ಅದನ್ನು ಗಣೇಶನ ಶರೀರಕ್ಕೆ ಸೇರಿಸಿ ಜೀವವನ್ನು ತುಂಬುತ್ತಾನೆ. ಈ ಕಾರಣಕ್ಕೆ ಗಣಪನನ್ನು ಗಜಮುಖ ಮತ್ತು ಗಣಗಳ ಅಧಿಪತಿ ಎಂದು ಕರೆಯುತ್ತಾರೆ. ಯಾವುದೇ ಕಾರ್ಯಕ್ರಮ ಅಥವಾ ಪೂಜೆ ಇದ್ದರೂ ಸಹ ಗಣೇಶನಿಗೆ ಮೊದಲು ಪೂಜೆ ಮಾಡಲಾಗುತ್ತೆ ಮತ್ತು ಗಣೇಶನನ್ನು ವಿಘ್ನ ವಿನಾಶಕ vinayaka ಎಂದು ಕರೆಯುತ್ತಾರೆ. ಗಣೇಶನ ಮರಣ ಮತ್ತು ಮರುಜನ್ಮದ ಈ ಸನ್ನಿವೇಶ ಜೀವನ, ಸಾವು ಮತ್ತು ಪುನರ್ಜನ್ಮದ ಚಕ್ರವನ್ನು ಪ್ರತಿನಿಧಿಸುತ್ತದೆ. ಗಣೇಶನ ತಾಯಿಯಾದ ಪಾರ್ವತಿಯನ್ನು ಸ್ವರ್ಣಗೌರಿ ಎಂದು ಕೂಡ ಕರೀತಾರೆ. ಇದೇ ಕಾರಣಕ್ಕಾಗಿ ಗಣೇಶ ಚತುರ್ಥಿಯ ಒಂದು ದಿನ ಮುಂಚಿತವಾಗಿ ಗೌರಿ ಹಬ್ಬವನ್ನು ಆಚರಿಸಲಾಗುತ್ತೆ. ಹೆಣ್ಣು ಮಕ್ಕಳಿಗೆ ಮೀಸಲಾದಂತಹ ಗೌರಿ ಹಬ್ಬ ಪ್ರತಿ ಮನೆಯಲ್ಲಿ ಸೌಭಾಗ್ಯವನ್ನು ತರುವಂತಹ ಹಬ್ಬವಾಗಿದೆ. ಗೌರಿ ಹಬ್ಬದ ಮರುದಿನ ಗಣೇಶನ ಹಬ್ಬದ ಆಚರಣೆ ನಡೆಯುತ್ತದೆ. ಇದನ್ನು ಇನ್ನೊಂದು ದೃಷ್ಟಿಕೋನದಲ್ಲಿ ಹೇಳಬೇಕೆಂದರೆ, ತಾಯಿ ಗೌರಿಯನ್ನು ಪೂಜೆಯ ನಂತರ ಮರಳಿ ದೇವಲೋಕಕ್ಕೆ ಕರೆದುಕೊಂಡು ಹೋಗುವ ಕೆಲಸ ಹಾಗೂ ಜವಾಬ್ದಾರಿ ಗಣೇಶನದಾಗಿರುತ್ತದೆ. ಅದಕ್ಕಾಗಿ ತಾಯಿ ಗೌರಿದೇವಿ ಭೂಲೋಕಕ್ಕೆ ಬಂದ ಮಾರನೆಯ ದಿನ ಗಣೇಶನು ಅಜ್ಜಿಯ ಮನೆಗೆ ಬಂದು ಭೂಲೋಕದ ಅಜ್ಜಿಯ ಮನೆಯಲ್ಲಿ ಮಾಡಿದ ವಿವಿಧ ರೀತಿಯ ಭಕ್ಷ್ಯ ಭೋಜನಗಳನ್ನು ಸೇವಿಸಿ ತನ್ನ ತಾಯಿಯೊಂದಿಗೆ ದೇವಲೋಕಕ್ಕೆ ಹಿಂದಿರುಗುತ್ತಾನೆ. ಗಣೇಶನನ್ನು ದೊಡ್ಡ ಹೊಟ್ಟೆಯವನು, ಆನೆಯ ತಲೆಯವನು ಮತ್ತು ಮೂಷಿಕದ ಮೇಲೆ ಸವಾರಿ ಮಾಡುವವನು ಎಂದು ವರ್ಣಿಸಲಾಗುತ್ತೆ. ಈ ಹಬ್ಬ ಭಾದ್ರಪದ ಚೌತಿಯ ದಿನದಂದು ಬರುವುದರಿಂದ ಆ ದಿನ ಯಾರೂ ಚಂದ್ರನನ್ನು ನೋಡಬಾರದು ಎಂದು ಹೇಳಲಾಗುತ್ತೆ. ನಿಮಗೆ ಹಾಗೂ ನಿಮ್ಮ ಕುಟುಂಬದ ಸದಸ್ಯರಿಗೆ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ಭಗವಾನ್ ಶ್ರೀ ಗಣೇಶನು ನಿಮಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ ಒಳ್ಳೆಯದನ್ನು ಮಾಡಲಿ ಎಂದು ಪ್ರಾರ್ಥಿಸುತ್ತೇನೆ. ಮತ್ತೊಂದು ಹೊಸ ವಿಡಿಯೋದ ಮೂಲಕ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು ಸ್ನೇಹಿತರೆ.